Kalburgi ಜಿಲ್ಲೆಯ ಕಮಲಾಪುರ ತಾಲೂಕಿನ VK Salgar ಗ್ರಾಮದಲ್ಲಿ ರೈತರು ಏನಂತಂದ್ರ ಮಾಗಾಂವ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತ ಸಂಪರ್ಕ ಕೇಂದ್ರದಲ್ಲಿ ಏನಪ್ಪಾ ಅಂದ್ರ ಬಿತ್ತನೆ ಮಾಡ್ಲಿಕ್ಕೆ ಏನಪ್ಪಾ ಅಂದ್ರ ಸೋಯಾ ಬೀಜನ ಅದು ಸಾರಸ್ ಕಂಪನಿಯ ಏನು ಉತ್ಪಾದನೆ ಮಾಡಿ ತಂದಿರುವಂತ ಬೀಜವನ್ನ ಇಲ್ಲಿ ವಿತರಿಸಿತ್ತು. ಕೃಷಿ ಅಧಿಕಾರಿಗಳು ಇಲ್ಲಿ ತಂದು ವಿತರಣೆ ಮಾಡಿದಾಗ ರೈತರು ಎಲ್ಲರೂ ಖರೀದಿ ಮಾಡಿ ಏನಪ್ಪಾ ಅಂದ್ರೆ ಇಲ್ಲಿ ಬಿತ್ತಿದಾಗ ಆ ಬೆಳೆ ಏನಪ್ಪಾ ಅಂದ್ರೆ ನಾಟಿ ಆಗ್ಲಾರ್ದೆ ಆ ಬೆಳೆ ಬೆಳೆದಿಲ್ಲ. ಕೇವಲ ಬೇರೆ ಬೇರೆ ಕಂಪ್ನಿಗಳಿಂದ ತಂದ ಪ್ರೈವೇಟ್ ತಂದು ಹಾಕಿದಾಗ ಬೆಳೆದದ. ಆದರೆ ಕೇವಲ ಸಾರಸ್ ಕಂಪ್ನಿಯವ್ರದ್ದು ಏನಪ್ಪಾ ಅಂದ್ರೆ ಬೀಜ ನಾಟಿ ಆಗಿಲ್ಲ. ಅದಕ್ಕಾಗಿ ಈ ಸಾರಸ್ ಕಂಪ್ನಿ ಏನಪ್ಪಾ ಅಂತಂದ್ರೆ ಇದು ರೈತರಿಗೆ ಏನಪ್ಪಾ ಅಂದ್ರೆ ಧೋಕಾ ಮಾಡ್ಯದ. ಈ ಸಾರಸ್ ಕಂಪ್ನಿ ವಿರುದ್ಧ ಸರ್ಕಾರ ಏನಪ್ಪಾ ಅಂದ್ರೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಅದ್ರ ಮೇಲೆ ಏನಪ್ಪಾ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು. ಮತ್ತೇನಂತಂದ್ರೆ ಇವತ್ತೇನು ಹಾಳಾಗ್ಯದ ನಮ್ಮ ರೈತರದು ಆ ಬೆಳೆಗೆ ಏನಪ್ಪಾ ಅಂದ್ರೆ ತಕ್ಕ ಏನಪ್ಪಾ ಅಂದ್ರೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಜಿಲ್ಲಾಡಳಿತಕ್ಕೂ ಮನವಿ ಮಾಡ್ತೀವಿ. ಮಾನ್ಯ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಕೂಡ ಇದ್ರಾಗ ಮಧ್ಯಪ್ರವೇಶಿಸಿ ಏನಪ್ಪಾ ಅಂದ್ರೆ ರೈತರ ನೆರವಿಗೆ ಧಾವಿಸ್ಬೇಕಂದು ನಾ ಏನಪ್ಪಾ ಅಂದ್ರೆ ಈ ಇಡೀ VK Salgar ರೈತರ ಪರವಾಗಿ ನಾನು ಏನಪ್ಪಾ ಅಂದ್ರೆ ಸರ್ಕಾರಕ್ಕೂ ಜಿಲ್ಲಾಡಳಿತಕ್ಕೂ ಆಗ್ರಹ ಮಾಡ್ತೀನಿ. ನನ್ನ ಹೆಸರು ಶ್ರೀನಿವಾಸ್ ಕೆಂಚೆ, ಸಾಮಾಜಿಕ ಹೋರಾಟಗಾರ.
ಕಲಬುರಗಿ ಜಿಲ್ಲೆಯ ಕಮಲಾಪುರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಈ ಒಂದು VK Salgar ಊರು ಏನು ಮಾಗಾಂವದ RSK ರೈತ ಸಂಪರ್ಕ ಕೇಂದ್ರದಿಂದ ಖರೀದಿ ಮಾಡಿರ್ತಕ್ಕಂಥ ಏನು ಸೋಯಾ ಬೀಜ ಟೋಟಲಿ ಒಟ್ಟಾರೆ ಅಂತ ಕೇಳಿದ್ರೆ VK Salgar, Muddudga, Lengti ಈ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಟ್ಟು 1000 ಪ್ಯಾಕೆಟ್ ಬೀಜ ಸಾರಸ್ 335 ಬೀಜ. ಆ ಸಾರಸ್ ಕಂಪ್ನಿ ಏನಿದೆ ಕಳಪೆ ಮಟ್ಟದ ಬೀಜ ವಿತರಣೆ ಮಾಡಿ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಅನ್ನದಾತ ರೈತರ ಬದುಕನ್ನ ಬೀದಿಗೆ ತರ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದೆ. ಇವತ್ತು ಈಗಾಗಲೇ ಆ ಸೋಯಾ ಬೀಜದ ಬೆಳೆ ಮೇಲೆ ನಮ್ಮ ಭಾಗದ ರೈತರು ಮಿಶ್ರ ಬೆಳೆ ಬೆಳಿತಾರ, ತೊಗರಿ ಉದ್ದ ಹಾಕ್ತಾರ, ಹೆಸರು ಹಾಕ್ತಾರ, ಸೋಯಾ ಹಾಕ್ತಾರ. ಇದು ತೊಗರಿ ಬೆಳೆಯಲ್ಲಿ ಸೋಯಾ ಹಾಕಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಕೂಡ ನಾಟಿ ಕೇಳಲಾರ್ದೇನೆ ಇವತ್ತು ಇದು ಆಗಿರ್ತಕ್ಕಂಥ ಸತ್ಯಾನಾಶ ಆಗಿರ್ತಕ್ಕಂಥ ಪರಿಸ್ಥಿತಿ. ಇವತ್ತು ಒಂದು ಚೀಲ ಗೊಬ್ಬರ ಹಾಕಿದಾರ, ಬುಕ್ಕದ ಆಳು, ಬಿತ್ತಿರ್ತಕ್ಕಂಥ ಆಳು, ಅದರ ಖರ್ಚು ಮತ್ತೆ ಎಡೆ ಹೊಡೆದಿರ್ತಕ್ಕಂಥ ಖರ್ಚು, ಇದು ಎಲ್ಲವನ್ನು ನೋಡಿದ್ರೆ ಸರಾಸರಿ ಒಂದ್ ಎಕರೆಗೆ 4,000ದಿಂದ 5,000 ರೂಪಾಯಿ ರೊಕ್ಕ ಖರ್ಚು ಮಾಡಿರ್ತಕ್ಕಂಥವ್ರು ಅದೇ ಬೆಳೆ ಮೇಲೆ ನಂಬ್ಕೊಂಡು ಕೂತಿರ್ತಕ್ಕಂಥ ಈ ರೈತರು. ಹಾಗಾಗಿರೋದ್ರಿಂದ ಆ ರೈತರಿಗೆ ಬರೇ ಎಳಿತಕ್ಕಂಥ ಪರಿಸ್ಥಿತಿ ಇವತ್ತು ಕಂಪ್ನಿಯವರು ಮೋಸ ಮಾಡಿದ್ದಾರೆ. ಆ ಸಾರಸ್ ಕಂಪ್ನಿ ಏನು ಸೋಯಾ ಬೀಜ ವಿತರಣೆ ಮಾಡಿರ್ತಕ್ಕಂಥ ಕಂಪ್ನಿ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕ್ಬೇಕು, ಮತ್ತೆ ಅವರು ಇದು ಪರವಾನಿಕೆಯನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ತಕ್ಷಣನೇ ಯಾವ ಕಂಪನಿ ಸಾರಸ್ ಕಂಪನಿ ಮೂಲಕ ಈ 1000 ಪ್ಯಾಕೆಟ್ ಖರೀದಿ ಮಾಡಿರ್ತಕ್ಕಂಥ ಈ ಭಾಗದ ರೈತರನ್ನ ಆ ನೆರವಿಗೆ ಕೃಷಿ ಅಧಿಕಾರಿಗಳು ಮತ್ತು ಜಿಲ್ಲಾ ಆಡಳಿತ ತಕ್ಷಣ ರೈತರ ನೆರವಿಗೆ ಧಾವಿಸಬೇಕು, ಅವರಿಗೆ ಪರಿಹಾರನ ಕೊಡಬೇಕು ಅಂತಕ್ಕಂಥ ಮಾತನ್ನ ಇವತ್ತು ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದೀವಿ. ಜಿಲ್ಲಾಡಳಿತ, ಅಗ್ರಿಕಲ್ಚರ್ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ತಕ್ಷಣ ಮಧ್ಯಪ್ರವೇಶ ಮಾಡಿ ಇವರಿಗೆ ಪರಿಹಾರ ಕೊಡಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಕಲಬುರಗಿ ಜಿಲ್ಲಾ ಸಮಿತಿ ಈ ರೈತರ ಹೊಲಕ್ಕೆ ಭೇಟಿ ಕೊಟ್ಟು ಇದನ್ನು ವೀಕ್ಷಣೆ ಮಾಡಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತೀವಿ. ಒಂದು ವೇಳೆ ಇದನ್ನ ಏನಾದ್ರು ನಿರ್ಲಕ್ಷ್ಯ ಮಾಡಿದ್ರೆ ಬೀದಿಗಳ ಹೋರಾಟ ಮಾಡ್ತಕ್ಕಂಥ ಪ್ರಯತ್ನ ಕೂಡ ನಡೀತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಇವತ್ತು ಅಗ್ರಿಕಲ್ಚರ್ ಸರ್ಕಾರಕ್ಕೆ, ಕೃಷಿ ಅಧಿಕಾರಿಗಳನ್ನ, ಕೃಷಿ ಮಂತ್ರಿಗಳನ್ನ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇದೀವಿ ಅಂತಕ್ಕಂಥ ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀವಿ.
ನಂಬರ್ ನಮ್ಮ ತಾಯಿ ಹೆಸರು ಜಗದೇವ್ ವೆಂಕಟೇಶ್ ಅವ್ರ ಮಗ ಇದ್ದೀನಿ ನಾನು. ಸಾರಸ್ ಕಂಪನಿ ಅಂದರೆ ಸಹಕಾರ ಸಂಘದ ಇದೇನಿರ್ತದೆ ಸಂಘದಿಂದ ಅವ್ರು ಬೀಜ ಕೊಟ್ಟಿದ್ದಾರೆ. ಅಲ್ಲಿ ನಾನು 4 ಪಾಕೆಟ್ ಬೀಜ ತೊಗೊಂಡಿನಿ. ಯಾವುದೂ ಪಾಕೆಟ್ಗಳು ಬೀಜ ನನಗೆ ಎತ್ತಿಲ್ಲ, ನನಗೆ ಅತಿ ಲಾಸ್ ಆಗಿದೆ. ಅದು ಎಲ್ಲ ರೀತಿಯಿಂದ ನಾನು ಅಲ್ಲಿ ಯೋಜನೆ ಮಾಡಿದ್ದೀನಿ, ಗೊಬ್ಬರ ಹಾಕಿದ್ದೀನಿ, ಸದಿ ಕಳೆದೀನಿ, ಎಣ್ಣೆ ಹೊಡೆದಿದ್ದೀನಿ, ಎಲ್ಲ ರೀತಿ ಮಾಡಿದ್ರು ನನಗೆ ಭಾಳ ಲಾಸ್ ಆಗಿದೆ. ಈ ಬೀಜದಿಂದ ನನಗೆ ಲಾಸ್ ಆಗಿದೆ. ನನಗೆ ಮುಂದೆ ಬೆಳೆಗಳು ಪ್ರಾಬ್ಲಮ್ ಆಗ್ತದೆ, ನನಗೆ ತೊಂದರೆ ಆಗ್ತದೆ. ಇದಕ್ಕೆ ಏನಾರ ನೀವು ಏನಾರಾದ್ರೂ ಮಾಡಿ ನಮ್ಗೆ ಪರಿಹಾರ ಕೊಡಪ್ಲೆ ನೀವು ಮಾಡಲೇಬೇಕು. ಒಂದು ಎಕರೆಗೆ ನಂಗೆ 4-5 ಸಾವಿರ ರೂಪಾಯಿ ಕೊಡಪ್ಲೆ ನೀವು ಅನುದಾನ ಮಾಡಬೇಕಂದು ತಮ್ಮಲ್ಲಿ ದಯವಿಟ್ಟು ವಿನಂತಿ ಕೇಳ್ಕೊತೀನಿ.
280 ಎಕರೆ ರೀ ಸರ್ ನಂಬರ್. ಸೊಸೈಟಿ ಬೀಜ ತಂದು ಹಾಕಿದೇವೆ ರೀ. ನಮಗೆ ಒಟ್ಟು ಅದ್ರಾಗಿಂದ ಏನು
ಸೊಸೈಟಿ ಅಲ್ಲ, RSK ಅನ್ರಿ.
ಅದ್ರಾಗ ನಮಗೇಂದ ಪೂರಾ ಲಾಸ್ ಆಗ್ಯದ ರೀ. ಒಟ್ಟು ನಾಟಿಗೆ ಮರಿ ಎದ್ದಿಲ್ಲ ರೀ ಹೊಲ. ಅದಕ್ಕೆ ನೀವು ದಯವಿಟ್ಟು ಅದಕ್ಕೆ ಏನಾರ ಮಾಡಿ ಪರಿಹಾರ ಕೊಡ್ಬೇಕಂತ ನಾವು ಬೇಡ್ಕೊತೇವೆ ರೀ.
ಯಾವ ಕಂಪ್ನಿ ಬೀಜ ಅದು?
ಸಾರ್ಸ್ ಸರ್, ಸಾರ್ಸ್.
ಸಾರಸ್.
ಹ್ಞೂ, ಸಾರಸ್.
ಸಾರಸ್.
ಪೂಜಾರಿ ಸಾರಸ್ ಕಂಪ್ನಿ ಬೀಜ ತಂದು
ಆಯ್ತು ಒಬ್ಬರು ಅಂದ್ರೆ ಆಯ್ತು.
256 ರೀ.
ನೀನು ಬಾಯ್ಲಿ ಹೇಳ್ಬೇಕು.
ಬೀಜ ಬಿತ್ತಿ ಎದ್ದಿಲ್ಲ ರೀ ಪೂರಾ ರೀ. ಹಾಕಿ ಪೂರಾ ಇದು ಆಗ್ಯಾದ ಬೀಜ.
ಯೇಸು ಕ್ರಿಸ್ತನ ನಾಮದಲ್ಲಿ.
3 ಪ್ಯಾಕೆಟ್ ಹಾಕಿದ್ರಿ, ಏನೂ ಎದ್ದಿಲ್ಲ ರೀ ಬೀಜ. ಅದಕ್ಕೆ ಏನ್ರಿ ಪರಿಹಾರ?
279 ರೀ ಸರ್ವೆ ನಂಬರ್ ರೀ. ಸಾರಾಸ್ ಕಂಪ್ನಿ ಸೋಯಾಬೀನ್ ಇಂದ ಸೋಯಾಬೀನನ್ನು ಪೂರಾ ಬೀಜವನ್ನು ಎದ್ದಿಲ್ಲ, ಅರ್ಧಂಬರ್ಧನು ಪೂರಾ ಸೋಯಾಬೀನ್ ಎದ್ದಿ.
ಕನ್ಕ್ಲೂಷನ್ ಮಾಡ್ತಾ.
ಬೇರೆ ಬೀಜ ತಂದಿವೆಲ್ಲ ಹೇಳ್ತಾವ.
ನಾಟಿಗೆ ಎದ್ದಿಲ್ಲ ರೀ ನಮ್ದು. ಇದೇ ಸರ್ಕಾರ ಬೀಜ ಹಾಕಿದೇವೆ, ನಾಟಿಗೆ ಎದ್ದಿಲ್ಲ. ಅಲ್ಲೊಂದು ಅಲ್ಲೊಂದು ಎದ್ದದ ರೀ.
ಎದ್ದು ಯಾವ ಒಟ್ಟ ಎದ್ದಿರುತ್ತೆ.
ಹಾಂ.